ಲಂಡನ್ನ ಈಸ್ಟ್ ಹ್ಯಾಮ್ನಲ್ಲಿರೋ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಇವತ್ತು ಭೇಟಿ ಕೊಡೋಣ ಅಂದ್ಕೊಂಡ್ವಿ. ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ರಾಧಮ್ಮ. ನನ್ನ ಮಗನ ಮನೆ ಇರೋದು ಕೇಂಬ್ರಿಡ್ಜಲ್ಲಿ. ಅಲ್ಲಿಂದ ರೈಲ್ವೆ ಸ್ಟೇಷನ್ವರೆಗೆ ನನ್ನ ಮಗ ಕಾರಲ್ಲೇ ಡ್ರಾಪ್ ಮಾಡ್ತೀನಿ ಅಂತ ಹೇಳ್ದ. ಸರಿ, ಕಾರಲ್ಲಿ ಡ್ರಾಪ್ ಮಾಡಿದ್ಮೇಲೆ ನಾನು ರೈಲ್ವೆ ಸ್ಟೇಷನ್ಗೆ ಹೋಗಿ ಅಲ್ಲಿಂದ ಮೆಟ್ರೋ ಕಾರ್ಡ್ ಹಾಕಿ ಅಲ್ಲಿಂದ ಸ್ಟೇಷನ್ ಒಳಗಡೆಗೆ ಹೋದ್ವಿ. ಮತ್ತು ಟ್ರೈನ್ ಬಂತು. ಟ್ರೈನಲ್ಲಿ ಹತ್ತಿ ಖಾಲಿ ಇತ್ತು ಟ್ರೈನು. ಸೀಟ್ ಹಿಡ್ಕೊಂಡು ಕೂತ್ಕೊಂಡ್ವಿ. ಅಲ್ಲಿಂದ ಆ ಕಡೆ ಈ ಕಡೆ ಎಲ್ಲ ಕಿಟಕಿ ಪಕ್ಕ ನೋಡುವಾಗ ಖಾಲಿ ಮೈದಾನನೇ ಜಾಸ್ತಿ ಇತ್ತು. ಇಲ್ಲಿ 4 ತಿಂಗಳು ಮಾತ್ರ ಬೇಸಿಗೆ ಕಾಲ ಇರೋದ್ರಿಂದ ಮತ್ತು ಇನ್ನು 8 ತಿಂಗಳು ಚಳಿಗಾಲ ಇರುತ್ತೆ. ನಾವು ಅಲ್ಲಿಂದ 1.5 ಗಂಟೆ ಪ್ರಯಾಣ ಕಿಂಗ್ಸ್ ಕ್ರಾಸ್ವರೆಗೆ ಹೋಗಬೇಕಿತ್ತು. ಮತ್ತು ಅಲ್ಲಿಂದ ನಾವು ಮತ್ತೆ ಇನ್ನೊಂದು ಟ್ಯೂಬು, ಅಂದರೆ ಟ್ಯೂಬ್ ಅಂದರೆ ಅದು ಟ್ರೈನೇ, ಅಂಡರ್ಗ್ರೌಂಡ್ ಟ್ರೈನು. ಸರಿ, ಅದನ್ನ ತೊಗೊಂಡು ನಾವು ಮತ್ತೆ ಅಲ್ಲಿಂದ ಅರ್ಧ ಗಂಟೆ ದಾರಿ ಹೋದ್ಮೇಲೆ ಮತ್ತೆ ನಮಗೆ ಆ ಸ್ಟೇಷನ್ನಿಂದ ಹೊರಗಡೆ ಬಂದು ಕಾಲ್ನಡಿಗೆ ಅಷ್ಟೇ ದೂರ ದೇವಸ್ಥಾನ ಇರೋದು. ದೇವಸ್ಥಾನದ ಗೋಪುರ ಇದು, ಮಹಾಲಕ್ಷ್ಮಿ ದೇವಸ್ಥಾನದ್ದು ತುಂಬ ಚೆನ್ನಾಗಿದೆ. ದೇವಸ್ಥಾನದ ಒಳಗೋದಾಗ ಮೊದಲಿಗೆ ವಿಘ್ನ ವಿನಾಶಕ ಗಣಪತಿ ದೇವರು ಪ್ರತಿಷ್ಠಾಪಿಸಿದ್ದಾರೆ. ಅದಾದಮೇಲೆ ಅಮ್ಮನವರು ದೇವಿನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಂದರೆ ಎಲ್ಲ ದೇವರುಗಳು ಅಷ್ಟೇ, ಅಯ್ಯಪ್ಪ ಸ್ವಾಮಿ ಮತ್ತು ಇಲ್ಲಿ ವಿಶೇಷ ಏನಂದರೆ ಕನ್ನಡಿನಲ್ಲಿ ನಾವು ಲಕ್ಷ್ಮೀ ನರಸಿಂಹ ದೇವರು ನೋಡ್ತೀವಿ, ಮುಂದಗಡೆ ಸುದರ್ಶನ ದೇವ್ರನ್ನ ನೋಡ್ತೀವಿ. ಸುದರ್ಶನ ನಾರಸಿಂಹ ಇಲ್ಲಿ ವಿಶೇಷವಾಗಿರೋದು. ಮತ್ತು ವಲ್ಲಭ ಗಣಪತಿ. ಈ ದೇವಸ್ಥಾನನ 1990ರಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿ ಪ್ರತಿಯೊಂದು ಪೂಜೆನೂ ಇಲ್ಲಿ ನಮ್ಮ ಊರುಗಳಲ್ಲಿ ಹೇಗೆ ನಡೀತದೋ ಅಲ್ಲಿನೂ ಅಕ್ಷರಾಭ್ಯಾಸ ಇದೆ. ಮತ್ತು ಸಾಮೂಹಿಕ ಸಂಕಷ್ಟಹರ ಗಣಪತಿ ಪೂಜೆ ಮಾಡ್ತಾರೆ. ಮತ್ತು ವಿಶೇಷ ಏನೇನು ಪೂಜೆಗಳು ಮಾಡಬೇಕು ಎಲ್ಲ ಪೂಜೆಗಳನ್ನು ಅವರು ಮಾಡಿಕೊಡ್ತಾ ಇದ್ದಾರೆ ಇಲ್ಲಿ.
ಸತ್ಯನಾರಾಯಣ ಸ್ವಾಮಿ ಪೂಜೆ, ಪ್ರತಿಯೊಂದು ಪೂಜೆಗಳನ್ನು ನಡೆಸ್ತಾ ಇದ್ದಾರೆ. ಎಲ್ಲ ಮಾಡಿಕೊಡ್ತಾರೆ. ನಾವೇನು ಕೇಳ್ತೀವಿ ಅಥವಾ ಏನಾದ್ರು ಪರಿಹಾರ ಇದ್ದರೆ ಅದನ್ನು ಮಾಡಿಕೊಡ್ತಾರೆ. ಅಂಥ ವ್ಯವಸ್ಥೆಗಳು ಸಹ ಇದೆ ಅಲ್ಲಿ. ಅಂದರೆ ಮಿನಿಮಮ್ ಏನಂದರೆ ಬರೀ ಒಂದು ಅರ್ಚನೆ ಮಾಡ್ಸೋಕ್ಕೆ 2 ಪೌಂಡ್ ತೊಗೊಳ್ತಾರೆ. ಇಲ್ಲಿ ದಕ್ಷಿಣಾಮೂರ್ತಿನೂ ತುಂಬ ಚೆನ್ನಾಗಿದೆ. ಆ ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿರೋದು. ಮತ್ತು ಈಗ ಶಿವನೂ ಅಷ್ಟೇ, ಶಿವ ಪಾರ್ವತಿ ಅದು ತುಂಬ ಚೆನ್ನಾಗಿದೆ ದೇವರು.
Thiruparankundram Murugan, Tiruchendur Murugan, Palani Murugan, Swamimale Murugan, Tiruttani Murugan, Pazhamudircholai Murugan. 6 ಸುಬ್ರಹ್ಮಣ್ಯಗಳನ್ನ ಒಂದೇ ಕಡೆನೇ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದು ಒಂದು ವಿಶೇಷವಾಗಿದೆ. ಯಾಕೆಂದರೆ ತಮಿಳ್ನಾಡಲ್ಲಿ 6 ಕಡೆ ಹೋಗಬೇಕು, ಇಲ್ಲಿ ಎಲ್ಲ ಒಂದೇ ಕಡೆ 6 ಸುಬ್ರಹ್ಮಣ್ಯ ನೋಡ್ಬೋದು.
ಇಲ್ಲಿ ದೊಡ್ಡದಾದ ಆಂಜನೇಯ ಮೂರ್ತಿನ ಪ್ರತಿಷ್ಠಾಪಿಸಿದ್ದಾರೆ. ನವಗ್ರಹ ಎಲ್ಲ ದೇವರುಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಎಲ್ಲ ದೇವರಿಗೂ ವಿಶೇಷವಾದ ಅಲಂಕಾರ ಮಾಡಿದ್ದಾರೆ. ಮಲ್ಲಿಗೆ ಹೂವು ತುಂಬಾ ಕಾಸ್ಟ್ಲಿ ಇದೆ ಅಲ್ಲಿ. ಆದರೂ ಪ್ರತಿಯೊಂದು ದೇವರುಗಳಿಗೂ ಮಲ್ಲಿಗೆ ಹೂವಿನ ಅಲಂಕಾರ ಮಾಡಿದ್ದಾರೆ. ಕಾಲಭೈರವ ಇದ್ದಾರೆ ಇಲ್ಲೇನೆ, ಅವರನ್ನು ಪ್ರತಿಷ್ಠಾಪಿಸಿದ್ದಾರೆ. ಹಾಗೆ ಇಲ್ಲಿ ಚಿನ್ನದ ರಥ ಕೂಡ ಇದೆ. ದೇವರ ಮೆರವಣಿಗೆ ಎಲ್ಲ ಮಾಡ್ತಾರೆ ವಿಶೇಷ ದಿನಗಳಲ್ಲಿ. ಹಾಗೆ ಇಲ್ಲಿ ಮತ್ತೆ ಕೆಳಗಡೆ ಅಂದರೆ ಗ್ರೌಂಡ್ ಫ್ಲೋರಲ್ಲಿ ಸಾಯಿಬಾಬಾ ದೇವ್ರನ್ನ ಪ್ರತಿಷ್ಠಾಪಿಸಿದ್ದಾರೆ. ಅಲ್ಲೇ ಊಟದ ವ್ಯವಸ್ಥೆ ಇರುತ್ತೆ. ಪ್ರತಿದಿನ ಮಧ್ಯಾಹ್ನ ಮತ್ತು ರಾತ್ರಿ ಊಟದ ವ್ಯವಸ್ಥೆ ಇರುತ್ತೆ. ನಾವು ಮತ್ತೆ ಅನ್ನಪ್ರಸಾದ ಸ್ವೀಕರಿಸ್ಬಿಟ್ಟು ಮತ್ತು ಅಲ್ಲೆಲ್ಲ ಮುಗಿಸ್ಕೊಂಡು ನಾವು ಮತ್ತೆ ನಮ್ಮ ಮನೆ ಕೇಂಬ್ರಿಡ್ಜ್ಗೆ ಅಲ್ಲಿಂದ ಹೊರಟ್ವಿ. ಧನ್ಯವಾದಗಳು ವೀಕ್ಷಕ ಪ್ರಭುಗಳೇ. ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸಿದ್ದೀನಿ. ಎಲ್ಲ ದೇವರುಗಳ ಆಶೀರ್ವಾದ ನಿಮ್ಮ ಮೇಲೂ ಇರಲಿ. ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.